Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನನ್ನ ಸಂದೇಶಗಳು ವಿವಿಧ ಧರ್ಮಗಳ ಪುಸ್ತಕಗಳ ಜ್ಞಾನಾರ್ಜನೆಯ ಪುಸ್ತಕ. ಇದು ಆಧ್ಯಾತ್ಮಿಕ ಜ್ಞಾನದ ಸಮಗ್ರ ಗ್ರಂಥ. ನನ್ನ ಸಂದೇಶಗಳು ಶರಣಾಗತಿಯ ನಿಷ್ಠತತ್ವ. ಇದು ನನ್ನ ಕೃಪೆ ದೊರಕಲು ಶ್ರದ್ಧೆಯ ಮುಖ್ಯತ್ವವನ್ನು ತಿಳಿಸುತ್ತದೆ. ನಾನು ಭಕ್ತರ ಬೇಡಿಕೆಗಳಿಗೆ ಸ್ಪಂದಿಸಲು ಬಹಳ ಕಾತುರನಾಗಿದ್ದೇನೆ. ನನ್ನ ಕೃಪೆಯಿದ್ದಲ್ಲಿ ಜಯ, ಶಕ್ತಿ, ಇಷ್ಟಾರ್ಥ, ಪ್ರಾಮಾಣಿಕತೆ ಇರುತ್ತದೆ. ನನ್ನ ಸಂದೇಶಗಳು ಜ್ಞಾನದ ಗಣಿ, ನಿನ್ನ ಒಳ್ಳೆಯ ಜೀವನದ ಪಯಣಕ್ಕೆ ದಾರಿದೀಪ. ನಾನು ನನ್ನ ಎಲ್ಲ ಭಕ್ತರ ಪರಾಧೀನ. ನನಗೆ ಅತಿ ಹೆಚ್ಚು ಸಮೀಪವಾಗಿರುವವರಿಗೆ ಪರೀಕ್ಷೆ ಮಾಡುತ್ತಾ ಅವರು ಎಷ್ಟು ಹಠವಾದಿ ಎಂಬುದನ್ನು ತಿಳಿದು ಅವರ ಪಾಪಗಳೆಲ್ಲವನ್ನು ನಿರ್ಮೂಲ ಮಾಡಿ ನನ್ನೆಡೆ ಬರಮಾಡಿಕೊಳ್ಳುತ್ತೇನೆ. ನಿನ್ನ ಎಲ್ಲ ಐಶ್ವರ್ಯ, ಕೀರ್ತಿ, ಜ್ಞಾನ ಎಲ್ಲವೂ ನನ್ನ ಕೊಡುಗೆ. ನಿನಗೆಲ್ಲ ದೊರಕುವುದು ನನ್ನಿಂದಲೇ ಎಂದು ತಿಳಿದರೆ ನನ್ನ ಕೃಪೆ ಇದ್ದೇ ಇರುತ್ತದೆ. ಜೈ ಸಾಯಿರಾಮ್.